ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಗುರುವಿನ ಅನುಗ್ರಹ ಇದೆ. ಇವತ್ತು ನೀವು ಮಾಡುವಂಥ ಪ್ರತಿಯೊಂದು ಕಾಯಕದಲ್ಲೂ ಹೆಚ್ಚು ಲಾಭವನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ಇದೆ. ಇವತ್ತು ತಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ, ಯಾವ ಕಾಯಕವನ್ನು ಮಾಡ್ತಿದ್ದೀರಿ, ಯಾವ ಕೆಲಸದಲ್ಲಿ ತಾವು ಒಂದು ಹೆಜ್ಜೆ ಮುಂದೆ ಹಾಕ್ತಿದ್ದೀರಿ, ಎಲ್ಲ ಕಡೆಯಿಂದಲೂ ಲಾಭವಿದೆ. ಆದರೆ ನಿಮ್ಮ ಒಳಮನಸ್ಸು, ತಾವು ತೆಗೆದುಕೊಳ್ಳುವಂತಹ ನಿಲುವು ಅಥವಾ ಒಂದು ಸಂಕಲ್ಪ ಅದು ದೃಢವಾಗಿರಬೇಕು, ಸ್ಥಿರವಾದಂತಹ ಮನಸ್ಥಿತಿ ಇರಬೇಕು. ಒಂದು ಒಳ್ಳೆಯ ಮನಸ್ಸಲ್ಲಿ ಕೂತು ನೀವು ಆಲೋಚನೆ ಮಾಡಿದ್ರೆ ಪ್ರತಿ ಆಲೋಚನೆಯಲ್ಲೂ ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇವತ್ತು ನಿಮ್ಮ ಕಾಯಕದಲ್ಲಿ ಏನಾದರೂ ಒಂದು ಬದಲಾವಣೆ ತಂದುಕೊಳ್ಬೇಕಾದ್ರೆ ಇವತ್ತೇ ತಂದುಕೊಳ್ಬೇಕು. ಆದರೆ ಇವತ್ತು ನೀವು ಮಾಡುವ ಕಾಯಕದಲ್ಲಿ ಒಂದಿಷ್ಟು ಅಡ್ಡಿ ಆತಂಕ ಎದುರಾಗಬಹುದು. ಜೋಪಾನ, ಒಳ್ಳೆಯದಾಗಲಿ. ಆದರೆ ಇವತ್ತು ನೀವು ಮಾಡಬೇಕಾದ್ದು ನಿಮ್ಮ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ನಿಂತು ಅಂಗೈಯಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಒಂದು ಒಂದು ದರಣೆ ನೀರು ಹಾಕ್ಕೊಂಡು ಸಣ್ಣದಾದಂತಹ ಅರಿಶಿಣದ ನಾಲ್ಕು ಉಂಡೆಗಳನ್ನು ಮಾಡಿಕೊಳ್ಳಿ. ನಾಲ್ಕು ಉಂಡೆಗಳು ಅರಿಶಿಣದ ಉಂಡೆ ಆಗಬೇಕು. ಮೇಷರಾಶಿಯವರು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ನಿಂತುಕೊಳ್ಬೇಕು. ನಾಲ್ಕು ಅರಿಶಿಣದ ಉಂಡೆಯನ್ನು ನಾಲ್ಕು ಭಾಗಗಳಿಗೆ, ಅನ್ನಂದ್ರೆ ಈಶಾನ್ಯ ಭಾಗ, ಆಗ್ನೇಯ ಭಾಗ, ನೈಋತ್ಯ ಭಾಗ, ವಾಯುವ್ಯ ಭಾಗ, ನಾಲ್ಕು ಭಾಗಗಳಲ್ಲೂ ನಾಲ್ಕು ಉಂಡೆಗಳನ್ನು ದೃಷ್ಟಿ ತೆಗೆದು ಆಯಾ ಭಾಗದಲ್ಲಿ ಒಂದು ಲೋಟ ನೀರಿಟ್ಟು ನೀರಲ್ಲಿ ಹಾಕ್ಬಿಡಿ. ಸಂಜೆವರೆಗೂ ಹಾಗೇ ಇರಲಿ. ಸಂಜೆ ಪುನಃ ನಿಮ್ಮ ಡ್ಯೂಟಿ ಎಲ್ಲ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಮನೆಗೆ ಹೊರಟ ನಂತರ ಆ ಅರಿಶಿಣದ ನೀರನ್ನ ಮತ್ತೊಮ್ಮೆ ದೃಷ್ಟಿ ತೆಗೆದು ಆಚೆ ಹಾಕೋದ್ರಿಂದ ಇವತ್ತಿನ ಯೋಗ ಫಲದಲ್ಲಿ ಮತ್ತಷ್ಟು ಅನುಕೂಲವನ್ನ ಮೇಷರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶನಿ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ನಿಮ್ಮ ಕಾಯಕದಲ್ಲಿ ಒಂದಷ್ಟು ಬದಲಾವಣೆಗಳಿದೆ, ಹೆಚ್ಚಿನ ಫಲಾಫಲಗಳಿದೆ, ವೃದ್ಧಿಸಿಕೊಳ್ಳುವಂತಹ ಯೋಗ ಫಲ ಇದೆ. ಅದಕ್ಕಿಂತ ಮುಖ್ಯವಾಗಿ ಹೇಳಬೇಕಂದ್ರೆ ಇವತ್ತು ನೀವು ಮಾಡುವಂತಹ ಪ್ರತಿಯೊಂದು ವಿಧಿವಿಧಾನದ ಕೆಲಸಗಳು ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರವರೆಗೂ ಒಂದಿಷ್ಟು ಅಸಮಾಧಾನ ಎಂಬತಕ್ಕಂಥದ್ದು ನಿಮಗೆ ಆಗತ್ತೆ. ಮನುಷ್ಯನಿಗೆ ಅಸಮಾಧಾನ ಎಂಬತಕ್ಕಂಥದ್ದು ಬೇರೊಬ್ಬರಿಂದ ತೊಂದರೆ ಅಂತಲ್ಲ, ನಮ್ಮ ಮನಸ್ಸು ನಮಗೆ ಹೇಳ್ತಿರತ್ತೆ ಇವತ್ತು ನಾವು ಮಾಡೋ ಕೆಲಸ ಸರಿ ಇಲ್ಲ ಅಥವಾ ಇವತ್ತಿನ ನಮ್ಮ ಫಲಾಫಲಗಳು ಸರಿ ಹೋಗ್ತಿಲ್ಲ ಅಂತಕ್ಕಂಥದ್ದನ್ನ ನಮಗೆ ದೃಢೀಕರಿಸಿದಾಗ, ಮನಸ್ಸಲ್ಲಿ ದೃಢವಾದಂಥ ರೀತಿಯಲ್ಲಿ ಮನಸ್ಥಿತಿ ಬಂದಾಗ ನಮ್ಮ ಎಚ್ಚರಿಕೆ ಬೇಕು. ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಒಂದಷ್ಟು ವಿಶೇಷತೆಗಳನ್ನು, ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಇವತ್ತು ನೀವು ಮಾಡಬೇಕಾದ್ದು ಗಣಪತಿಯ ಪ್ರಾರ್ಥನೆ. ಏಕದಂತಾಯುದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತೆ ಪ್ರಚೋದಯಾತ್. ಗಣಪತಿಯ ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ಜೊತೆಗೆ ಇವತ್ತು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸರಿಸುಮಾರು ಮಧ್ಯಾಹ್ನ ಎರಡು ಗಂಟೆಯಿಂದ ಎರಡು ಗಂಟೆ ನಲವತ್ತೈದು ನಿಮಿಷ. ಆ ನಲವತ್ತೈದು ನಿಮಿಷಗಳು ಸ್ವಲ್ಪ ಎಚ್ಚರಿಕೆಯ ನಡೆ ಇರಬೇಕು. ಯಾರೊಬ್ಬರನ್ನ ಮಾತಾಡಬೇಕಾದ್ರೂ, ಯಾರೊಬ್ಬರ ಬಗ್ಗೆ ನೀವು ಯೋಚನೆ ಮಾಡಬೇಕಾದ್ರೂ, ನಿಮ್ಮ ಯಶಸ್ಸಿನ ಬಗ್ಗೆ ಚಿಂತನೆ ಮಾಡಬೇಕಾದ್ರೂ ಸಿದ್ಧ ಈ ಸಮಯದಲ್ಲಿ ತಮ್ಮ ಆಲೋಚನೆ ಏನಿದೆಯೋ ಆ ಆಲೋಚನೆಯನ್ನು ಮತ್ತಷ್ಟು ಫಲಾಫಲಗಳಲ್ಲಿ ಗಟ್ಟಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಕೇತು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಕೇತುವಿನ ಅನುಗ್ರಹ ಇದ್ದಾಗ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ mithuna ರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಒಳ ಮನಸ್ಸಲ್ಲಿ ಏನೋ ಒಂದಿಷ್ಟು ಬಾಧೆ ಇದೆ, ಯಾರತ್ರ ಹೇಳ್ಕೊಳ್ಳಿಕ್ಕಾಗ್ತಿಲ್ಲ, ಅನುಭವಿಸೋಕ್ಕೂ ಆಗ್ತಾ ಇಲ್ಲ. ಅಥವಾ ಕುಟುಂಬ ಸಮಸ್ಯೆ ಇರ್ಬೋದು, ಆತ್ಮೀಯರ ಸಮಸ್ಯೆ ಇರ್ಬೋದು, ಉದ್ಯೋಗದಲ್ಲಿ ಸಮಸ್ಯೆ ಇರ್ಬೋದು, ಯಾವುದೋ ಒಂದು ಸಮಸ್ಯೆ ಅಂತೂ ಬಹಳ ಬಲವಾಗಿ ನಿಮ್ಮನ್ನು ಬಾಧಿಸ್ತಾ ಹೋಗುತ್ತೆ. ಆದರೆ ಇಂತಹ ಸಮಯದಲ್ಲಿ ಒಂದಷ್ಟು ಧೈರ್ಯ ಬೇಕು. ಹಾಕುವ ಹೆಜ್ಜೆ ಧೈರ್ಯದಿಂದ ಹಾಕಿದಾಗ ಅದರ ಫಲಾಫಲಗಳು ಸಾಕಷ್ಟು ಅಂತ ಹೇಳ್ತಾರೆ. ಆದರೆ ಇವತ್ತಿನ ದಿವಸ mithuna ರಾಶಿಯಲ್ಲಿರ್ತಕ್ಕಂಥವ್ರು ಬೇವಿನ ವೃಕ್ಷ ಆಗಲಿ, ಔದುಂಬರ ವೃಕ್ಷ ಆಗಲಿ ಅಥವಾ ಅಶ್ವತ್ಥ ವೃಕ್ಷ ಆಗಲಿ, ಇಂತಹ ಸಾನ್ನಿಧ್ಯದಲ್ಲಿ ಐದು ನಿಮಿಷ ಆದರೂ ಕೂತ್ಕೊಂಡು ಆ ವೃಕ್ಷದ ನೆರಳಲ್ಲಿ ಕೂತು ಒಂದು ದೀಪವನ್ನು ಹಚ್ಚಬೇಕು. ಅಲ್ಲಿ ಹಚ್ಚುವಂಥ ದೀಪ ಇವತ್ತು ಒಂದಷ್ಟು ಕರ್ಮಫಲಗಳು ದೂರ ಆಗುತ್ತೆ. ಅದರ ಜೊತೆಗೆ ವಯಸ್ಸಾಗಿರ್ತಕ್ಕಂಥ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಪಾದಾಭಿ ಅಂದರೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಇದೇ ಸಮಯದಲ್ಲಿ ನಿಮ್ಮ ಒಳಮನಸ್ಸಲ್ಲಿರ್ತಕ್ಕಂಥ ನಿಮ್ಮ ಏನು ಮನಸ್ಸು ಸಂಕಲ್ಪ ಇದೆಯೋ ಅದನ್ನು ದೃಢವಾದಂಥ ರೀತಿ ಆಲೋಚನೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿವಸ ಸಾಧ್ಯವಾದರೆ ಮುತ್ತುಗದ ಎಲೆ, ಒಂದು ಮುತ್ತುಗದ ಎಲೆಯನ್ನು ತಂದು ಎಲೆ ಮೇಲೆ ಒಂದಚ್ಚು ಬೆಲ್ಲವನ್ನಿಟ್ಟು, ಅದಕ್ಕೂ ಮುಂಚಿತವಾಗಿ ಒಂದು ಸ್ವಲ್ಪ ಅಕ್ಕಿ, ಮುತ್ತುಗದ ಎಲೆ ಅಕ್ಕಿ, ಅದರ ಮೇಲೆ ಒಂದಚ್ಚು ಬೆಲ್ಲ, ಒಂದು ತುಪ್ಪದ ದೀಪ. ಆ ತುಪ್ಪದ ದೀಪವನ್ನು ಮುತ್ತುಗದ ಎಲೆ ಮೇಲೆ ಹಚ್ಚೋದ್ರಿಂದ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಒಂದಷ್ಟು ಕರ್ಮಫಲಗಳು ದೂರ ಆಗುತ್ತೆ, ಕತ್ಲಿಂದ ಬೆಳಕಿಗೆ ಬಂದಂಗಾಗತ್ತೆ, ಸಾಕಷ್ಟು ಫಲಾಫಲಗಳನ್ನು ಸಿದ್ಧಿಸ್ಕೊಂಡಂಗಾಗತ್ತೆ. ಒಳ್ಳೇದಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಕೊಟ್ಟ ಮಾತಿನಂತೆ ನಡ್ಕೊಳಕ್ಕಾಗ್ದಿರ ಅಥವಾ ಆರೋಗ್ಯದಲ್ಲಿ ಸಮಂಜಸವಾಗಿಲ್ದಿರ, ಸಣ್ಣ ಪುಟ್ಟ ವಿಚಾರಕ್ಕೂ ಸಹಿತ ಮೂಗಿನ ತುದಿಯಲ್ಲಿ ಕೋಪ ಇಟ್ಕೊಂಡು ಯಾವುದನ್ನೂ ಸರಿಪಡಿಸ್ಕೊಳ್ಳೋಕ್ಕಾಗದಂಥ ರೀತಿಯಲ್ಲಿ ಇದ್ದೀರಿ. ಆದರೆ ಯಾವುದು ಬೇಡವೋ ಅದ್ರ ಕಡೆ ನಿಮ್ಮ ಮನಸ್ಸು ತುಂಬಾ ಎಳಿತಾ ಇದೆ. ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪ ಇಲ್ಲ, ಒಂದು ಬೇಕಾಗಿರ್ತಕ್ಕಂಥ ಒಂದು ಆಸೆ ಆಕಾಂಕ್ಷೆ ಸಿದ್ಧಿಸ್ಕೊ ಸಿದ್ಧಿಪಡಿಸ್ಕೊಳ್ಳುವ ಯೋಗ ಫಲ ಇಲ್ಲ. ಆದರೆ ಬೇಡವಾದಂಥ ರೀತಿ ಇರ್ತಕ್ಕಂಥ ಯೋಚನೆಗಳು ಸಾಕಷ್ಟು ಆಗ್ತಾ ಇದೆ. ಇವತ್ತು ನೀವು ಮಾಡುವಂಥ ಕೆಲಸದಲ್ಲಿ ಏನಾದರೂ ಒಂದು ಬದಲಾವಣೆ ತಂದುಕೊಂಡು ಒಂದು ಹೊಸತನವನ್ನು ಕಾಣಬೇಕಾದ್ರೆ ಇವತ್ತು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶಕ್ತಿ ದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಶಕ್ತಿ ದೇವತೆಯ ಆರಾಧನೆ ಮಾಡೋದು ಬಹಳ ಉತ್ತಮ. ಹಾಗೆ ಗುರು ಇರ್ತಕ್ಕಂಥ ಆಸ್ಥಾನ, ಎಲ್ಲನ ಗುರುಗಳ ಮಂದಿರ, ಆ ಗುರು ಇರ್ತಕ್ಕಂಥ ಸಾನ್ನಿಧ್ಯದಲ್ಲಿ ಗೋಧಿ ಆಗಲಿ ಅಥವಾ ಕಡಲೆಕಾಳಾಗಲಿ ಅಥವಾ ಬೆಲ್ಲ ಆಗಲಿ ಇಂತಹದ್ದನ್ನು ಕೊಟ್ಟು ಒಂದು ಪ್ರಾರ್ಥನೆ ಮಾಡ್ಕೊಂಡು ಬರುವಂಥದ್ದು ಮತ್ತಷ್ಟು ಅನುಕೂಲ ಆಗುತ್ತೆ. ಇದರ ಜೊತೆಗೆ ಕರ್ಕಾಟಕ ರಾಶಿಯವರು ಹಳದಿ ಕಲರ್ ಹೂವು, ಹಳದಿ ಕಲರ್ ಗಂಧ ಅಥವಾ ಅರಿಶಿನ ಪುಡಿ, ಅರಿಶಿನ ಕೊಂಬು ಇಂತಹದ್ದನ್ನ ಗುರು ಸಾನ್ನಿಧ್ಯಕ್ಕೆ ಕೊಟ್ಟು ಅಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಮತ್ತಷ್ಟು ಅನುಕೂಲವನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗ್ಲಿ, ಶುಭವಾಗಲಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಆಸ್ಥಾನ ಚೆನ್ನಾಗಿದೆ ಅಂದಾಗ ಇವತ್ತಿನ ದಿವಸ ಹಣಕಾಸಿನ ವಿಚಾರ, ವ್ಯಾಪಾರ, ವ್ಯವಹಾರ, ವೃತ್ತಿಧರ್ಮ, ಅಭಿವೃದ್ಧಿ ಎಲ್ಲ ಕಡೆಯಿಂದಲೂ ಪರವಾಗಿಲ್ಲ. ಆದರೆ ಮನಸ್ಸೇ ಯಾಕೋ ತುಂಬ ಚಂಚಲ ಆಗ್ತಾ ಇದೆ. ಮನಸ್ಸಲ್ಲಿ ನಿಮ್ಮ ಮನಸ್ಸು ಸ್ಥಿಮಿತವಾಗಿಲ್ಲದಿರ ನೀವು ಯಾವ ಕೆಲಸವನ್ನು ಮಾಡ್ಲಿಕ್ಕಾಗುವುದಿಲ್ಲ. ಆದರೆ ಒಂದು ಕಡೆ ಅಂಜಿಕೆ, ಒಂದು ಕಡೆ ಭಯ, ಮತ್ತೊಂದು ಕಡೆ ಬಹಳಷ್ಟು ಧೈರ್ಯ. ಆ ಧೈರ್ಯ ಅನ್ನೋದು ಹೇಗಿದೆ ಅಂದರೆ ಕೆಲವು ಸತಿ ತಪ್ಪು ಮಾಡಿದ್ದನ್ನು ಸಹಿತ ಸಮರ್ಥಿಸ್ಕೊಂಡು ನಾನೇನೂ ತಪ್ಪು ಮಾಡಿಲ್ಲ ಅನ್ನೋ ಥರ ನಿಮ್ಮ ಮನಸ್ಸು. ಇಷ್ಟೆಲ್ಲ ಒಂದಷ್ಟು ವ್ಯತ್ಯಾಸಗಳಾಗುವಂಥದ್ದು ಸಿಂಹರಾಶಿಯವರ ಮನಸ್ಸಲ್ಲಿದೆ. ಆದರೆ ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಇವತ್ತಿನ ದಿವಸ ಸ್ವಲ್ಪ ತಲೆಬಗ್ಸಿ ನಡೀತಕ್ಕಂಥದ್ದು ಬಹಳ ಉತ್ತಮ. ನಾನು ನಂದು ಎಂಬತಕ್ಕಂತಹ ಮದಮಾತ್ಸರ್ಯಗಳನ್ನು ದೂರ ಮಾಡ್ಕೊಳ್ಬೇಕು ನಾವು. ಸಾಧ್ಯವಾದಷ್ಟು ಎಲ್ಲರಲ್ಲೂ ಒಂದು ಒಳ್ಳೆ ಭಗವಂತನಿದ್ದಾನೆ, ಆ ಭಗವಂತನ ಕೃಪೆ ನಮಗೂ ಬೇಕು ಅಂತ ಯಾರೊಬ್ಬರನ್ನು ಮಾತಾಡೋರು ಸಹಿತ ಅವ್ರಿಗೊಂದು ಸ್ಥಾನಮಾನ, ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ಬಹಳ ಉತ್ತಮ. ಅದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಆದರೆ ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಹದಿನೈದರ ತನಕ, ಎರಡರಿಂದ ಮೂರು ಹದಿನೈದು ಇದು ಅಂತಹ ಸರಿಯಾದ ಸಮಯ ಅಲ್ಲ.
ಈ ಸಮಯದಲ್ಲಿ ಒಂದಷ್ಟು ಮನಸ್ಸಿಗೆ ಮನಸ್ತಾಪಗಳುಂಟಾಗುತ್ತೆ, ಒಂದಷ್ಟು ಬೇಡವಾದ ವಿಚಾರಗಳು ತಲೆ ತುಂಬಿಕೊಳ್ಳುತ್ತೆ. ಯಾವುದು ಸರಿಯೋ ತಪ್ಪೋ ಎಂಬತಕ್ಕಂಥದ್ರ ಆಲೋಚನೆ ಮಾಡೋದ್ರಲ್ಲೇ ಅರ್ಧ ನೋವು ಕೊಟ್ಟಂಗಾಗತ್ತೆ. ಇದು ಮತ್ತಷ್ಟು ತೊಂದರೆಗೀಡಾಗತ್ತೆ. ಬಹಳ ಜೋಪಾನ, ಎಚ್ಚರ ಬೇಕು, ಜೋಪಾನ ಇರಬೇಕು. ಮತ್ತೆ ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಜವಾಬ್ದಾರಿತ್ವ ಅಂತ ಸ್ಥಾನದಲ್ಲಿ ನಿಂತು ಆಲೋಚಿಸಬೇಕು. ಆಗಷ್ಟೇ ಒಳಿತಾಗ್ತಕ್ಕಂಥದ್ದು. ಒಳ್ಳೇದಾಗ್ಲಿ. ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಇರ್ತಕ್ಕಂಥ ಆಸ್ಥಾನ, ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆದರೆ ಶುಕ್ರ ಇರ್ತಕ್ಕಂಥ ಆಸ್ಥಾನವೂ ಅಷ್ಟೇ ವಿಶೇಷವಾಗಿದೆ. ಆದರೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಕೈ ಕಟ್ಟದಂಗಾಗತ್ತೆ. ಅಂದ್ರೆ ಯಾವುದು ಮಾಡಬೇಕು ಅಂತಿರ್ತೀರೋ, ಯಾರಿಗೇನು ಕಮಿಟ್ಮೆಂಟ್ ಆಗಿರ್ತೀರೋ, ಅಥವಾ ಯಾವ ವ್ಯವಹಾರವನ್ನ ಇವತ್ತು ಪರಿಪೂರ್ತಿ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀರೋ ಆ ಸಂಕಲ್ಪದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ದೂರಬಾರ ಪ್ರಯಾಣ ಹೊರಟಾಗಂತೂ ಬಹಳ ಎಚ್ಚರಿಕೆ ಬೇಕಾಗತ್ತೆ. ಹಾಗೆ ಯಾರು ನಂಬಿದ್ದಾರೋ ನಂಬಿರ್ತಕ್ಕಂಥ ವ್ಯಕ್ತಿಗಳ ಮಧ್ಯದಲ್ಲಿ ನಿಮ್ಮ ಜೀವನ ಸಹಿತ ಅಷ್ಟೇ ಆಲೋಚನೆ ಮಾಡಿ ನಡಿಬೇಕಾಗತ್ತೆ. ಹಾಗೆ ನಿಮಗೆ ಸಿಗುವಂಥ ಒಂದು ಸ್ಥಾನಮಾನ, ವೃತ್ತಿ ಧರ್ಮದ ಅಭಿವೃದ್ಧಿ, ಒಂದಷ್ಟು ಯಶಸ್ಸು, ಇದೆಲ್ಲವನ್ನು ಸಹಿತ ಹೇಗೆ ತಗೊಳ್ಬೇಕು? ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ನೋವಾಗ್ದಿರ, ಮತ್ತೊಬ್ಬರಿಗೆ ವಿಚಾರ ಗೊತ್ತಿಲ್ದಿರ, ಸಾಧ್ಯವಾದಷ್ಟು ಕೆಲವಷ್ಟು ರಹಸ್ಯಗಳನ್ನು ರಹಸ್ಯವಾಗಿಟ್ಕೊಂಡು ಕೆಲಸ ಮಾಡಿದ್ರೆ ಕನ್ಯಾ ರಾಶಿಯವರಿಗೆ ಅಷ್ಟೇ ಒಳಿತಿದೆ, ಒಳ್ಳೆ ಫಲ ಇದೆ. ಆದರೆ ಮನಸ್ಸೊಪ್ಪಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೂ ಸಹಿತ ಮನಸ್ತಾಪಗಳು ಮಾಡ್ಕೊಂಡ್ಬಿಡ್ತೀರಿ. ಕುಟುಂಬದವರ ಮಧ್ಯದಲ್ಲಿ ಒಂದಷ್ಟು ಕಲಹಕ್ಕೆ ದಾರಿ ಮಾಡ್ಕೊಳ್ತೀರಿ. ಇದಕ್ಕಿಂತ ಮುಖ್ಯವಾಗಿ ಇವತ್ತು ವೃತ್ತಿ ಧರ್ಮದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಆಗದಂಥ ರೀತಿಯಲ್ಲಿ ಇದ್ದೀರಿ. ಹಾಗಾಗಿ ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ಒಮ್ಮೆ ಆಲೋಚನೆ ಮಾಡಿ ಸರಿಯಾದಂಥ ರೀತಿ ಚಿಂತನೆ ಮಾಡಿ, ಅಥವಾ ಸಾಧ್ಯವಾದರೆ ಇವತ್ತಿನ ದಿವಸ ಮಾಡುವ ಕಾಯಕವನ್ನು ಒಂದು ದಿವಸಕ್ಕೆ ಮುಂದೂಡತಕ್ಕಂಥದ್ದು ಬಹಳ ಉತ್ತಮ. ಇವತ್ತೇ ಪೂರ್ತಿ ಆಗುವುದಿಲ್ಲ, ಇವತ್ತು ಪ್ರಾರಂಭ ಅಥವಾ ಹಿಂದೆ ಆಗಿರ್ತಕ್ಕಂಥ ಪ್ರಾರಂಭ, ಇವತ್ತು ಸ್ವಲ್ಪ ವಿಶ್ರಾಂತಿ, ನಾಳೆ ಆ ಕೆಲಸವನ್ನು ಪರಿಪೂರ್ತಿ ಮಾಡ್ಕೊಳ್ಳಿ. ಆದರೆ ಇವತ್ತು ಗುರು ಸಾನ್ನಿಧ್ಯಕ್ಕಾಗಲಿ ಅಥವಾ ಧನ್ವಂತರಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದಾಗಲಿ ಅಥವಾ ಗುರುಗಳ ಮಾರ್ಗದರ್ಶನ ಪಡೀಲಿಕ್ಕೆ ನಿಮ್ಮ ಚಿಂತನೆ ಆಗಲಿ, ಇದೆಲ್ಲವೂ ಸಹಿತ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಶುಭ ದಿನ. ಇವತ್ತು ನೀವು ಮಾಡುವ ಪ್ರತಿ ಕಾಯಕದಲ್ಲೂ ಹೆಚ್ಚಿನ ಫಲಾಫಲಗಳಿದೆ. ಆದರೆ ಅದನ್ನು ಸಿದ್ಧಿಪಡಿಸ್ಕೊಳ್ಳುವಂತಹ ಮಾರ್ಗ ನಿಮಗೆ ಬೇಕಾಗಿದೆ. ಅದಕ್ಕಾಗಿ ಮಹಾವಿಷ್ಣುವಿನ ಅನುಗ್ರಹ ಸಿದ್ಧಿಪಡಿಸ್ಕೊಳ್ಳಿ. ತುಳಸಿಯಿಂದ ಸ್ವಾಮಿನ ಅರ್ಚನೆ ಸಂಕಲ್ಪ ಮಾಡಿಸಿ ವಿಷ್ಣು ಆಲಯದಲ್ಲಿ ನಿಮ್ಮ ಕರಹಸ್ತದಿಂದ ಏನಾದ್ರು ಒಂಚೂರು ತಿನ್ನಲಿಕ್ಕೆ ಪದಾರ್ಥಗಳನ್ನು ಮಾಡಿಸಿ ನಾಲ್ಕು ಜನ ಭಕ್ತರಿಗೆ ಹಂಚಿ ಇನ್ನೂ ಮತ್ತಷ್ಟು ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದೆ. ವ್ಯಾಪಾರಗಳಲ್ಲಿ, ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಅಭಿವೃದ್ಧಿ ಇದೆ. ಆದರೆ ಸಣ್ಣ ಪುಟ್ಟ ವಿಚಾರಕ್ಕೆ ಮಾತ್ರ ಮೂಗಿನ ತುದಿಯಲ್ಲಿ ಕೋಪ ಇದೆ. ಆ ಕೋಪವನ್ನು ದೂರ ಮಾಡಿಕೊಳ್ಳಿ, ಶಾಂತಿಯುತವಾಗಿರಿ. ಜೊತೆಗೆ ಆಗುವ ಕೆಲಸ ಏನಿದ್ರೂ ನಡೆದಿರುತ್ತೆ. ಯಾವುದೇ ಕೆಲಸ ಆಗಬೇಕಾದ್ರೂ ಭಗವಂತನ ಆಜ್ಞೆ ಬೇಕು. ಶಿವನ ಆಜ್ಞೆಯಲ್ಲಿ ಇರಿದ ಚೀಮಗೂಡ ಕರ್ಚದು ಅಂತ ಹೇಳ್ತಾರೆ. ಅಂದ್ರೆ ಒಂದು ಇರುವೆ ನಮ್ಮನ್ನು ಕಚ್ಚಬೇಕಾದ್ರೆ ಅದಕ್ಕೆ ಶಿವನ ಆಜ್ಞೆ ಇರಬೇಕಂತೆ. ಹೀಗಿರ್ಬೇಕಾದ್ರೆ ನಮ್ಮ ಬದುಕಿನ ಪ್ರತಿ ಕ್ಷಣದ ಒಂದೊಂದು ಕೆಲಸಗಳು ಅಭಿವೃದ್ಧಿಯ ಸಹಿತ ಆತನ ಆದೇಶದ ಮೇಲೆ ನಿಂತಿರುತ್ತೆ. ಆದರೆ ನಮ್ಮ ಕಾಯಕ ಸರಿ ಇರಬೇಕು. ನಮ್ಮ ಕಾಯಕ, ನಮ್ಮ ಜ್ಞಾನ, ಭಗವಂತ ನಮಗೆ ಕೊಟ್ಟಂತ ಬುದ್ಧಿ ಚೈತನ್ಯದಲ್ಲಿ ನಾವು ಸರಿಯಾದ ಮಾರ್ಗದಲ್ಲಿದ್ದರೆ ಎಲ್ಲ ಒಳಿತನ ಸಿದ್ಧಿಪಡಿಸ್ಕೊಳ್ಬೋದು ತುಲಾರಾಶಿಯವರಿಗೆ.
ಅದರಲ್ಲೂ ತುಲಾರಾಶಿಯವರು ಇವತ್ತು ಸಂಜೆ ನಾಲ್ಕರಿಂದ ಆರು ಗಂಟೆ ತನಕ, ನಾಲ್ಕರಿಂದ ಆರು ಒಳ್ಳೆ ಮನರಂಜನೆ, ಒಳ್ಳೆ ನೆಮ್ಮದಿ, ಒಳ್ಳೆ ಸುಖ ಸಂತೋಷ ಅಥವಾ ಆ ಸಮಯದಲ್ಲಿ ಸಿದ್ಧಿಪಡಿಸಿಕೊಳ್ಳುವಂತಷ್ಟು ಒಂದಷ್ಟು ಫಲಗಳು, ಹಾಗೆ ಇದೇ ಸಮಯದಲ್ಲಿ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಪಡಿಸಿಕೊಳ್ಳೋಕೆ ನಿಮ್ಮ ಚಿಂತನೆ ಎಲ್ಲವೂ ಸಿದ್ಧ ಬಹಳ ಅರ್ಥವಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ಸಾಧ್ಯವಾದರೆ ಗುರು ಸಾನ್ನಿಧ್ಯಕ್ಕಾಗಲಿ ಅಥವಾ ವಿಶೇಷವಾಗಿ ಯಾವ್ದಾರೋ ಒಂದು ಮಹಾವಿಷ್ಣು ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ತುಳಸಿಯಿಂದ ಅರ್ಚನೆ ಮಾಡಿಸೋದ್ರಿಂದ ಮತ್ತಷ್ಟು ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತೆ ಗುರು ಇರ್ತಕ್ಕಂಥ ಆಸ್ಥಾನವೂ ಚೆನ್ನಾಗಿದೆ, ಬುಧನೂ ಚೆನ್ನಾಗಿದ್ದಾನೆ. ಮನಸ್ಸು ಶಾಂತಿ ನೆಮ್ಮದಿಯಾಗಿಟ್ಕೊಂಡು ವ್ಯವಹಾರಗಳನ್ನು ಸಿದ್ಧಿಪಡಿಸ್ಕೊಳ್ತಾ ಹೋಗಿ. ಮನುಷ್ಯನಿಗೆ ಗ್ರಹಗತಿಗಳು ಸರಿ ಇಲ್ಲ ಅಂದಾಗ ಕೆಲವಷ್ಟು ಸಮಯ ಬೇಡಪ್ಪ ಈ ಜೀವನ ಅನ್ನೋಷ್ಟು ಮಟ್ಟಿಗೆ ಬೇಜಾರಾಗ್ಬಿಡುತ್ತೆ. ಬೇಡವಾಗಿರ್ತಕ್ಕಂಥ ವಿಚಾರಗಳಿಗೆ ತುಂಬಾ ತಲೆ ಕೆಡಿಸ್ಕೊಳ್ತಾ ಇರ್ತೀವಿ ನಾವು. ನಮಗೆ ಅರಿವಿಲ್ಲದಂಥ ರೀತಿಯಲ್ಲಿ ತಲೆಯಲ್ಲಿ ಬೇರೆ ಬೇರೆ ಥರ ಆಲೋಚನೆ ಬರುತ್ತೆ ಮತ್ತು ಯಾರೊಬ್ಬರು ನನ್ನವರು ಅಂತ ನಂಬಿದ್ದೀವೋ ನಂಬಿರ್ತಕ್ಕಂಥ ವ್ಯಕ್ತಿಗಳಿಂದ ಬಹಳಷ್ಟು ಮೋಸಕ್ಕೊಳಗಾಗೋ ಪರಿಸ್ಥಿತಿ ಎದುರಾಗುತ್ತೆ. ಜೊತೆಗೆ ಇವತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೊರಟರು ಧೈರ್ಯ ಕಡಿಮೆ ಇರುತ್ತೆ. ಹಾಗಾಗಿ ನಿಮಗೆ ಮತ್ತಷ್ಟು ನೋವಿನ ಸಂಗತಿಗಳೇ ಸಾಕಷ್ಟು ಆಗ್ತಿದೆ. ಆ ನೋವನ್ನು ದೂರ ಮಾಡಿಕೊಂಡು ಒಂದಷ್ಟು ಶಾಂತಿ ನೆಮ್ಮದಿ ನಿಮ್ಮದಾಗಿಸ್ಕೋಬೇಕಾದ್ರೆ ಇವತ್ತು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶಕ್ತಿ ದೇವತೆಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ದೇವಿಯ ಆರಾಧನೆ ಸಲ್ಲಿಸ್ತಕ್ಕಂಥದ್ದು. ದೇವಿಯ ಆರಾಧನೆಯಿಂದ ತಾವು ಮಾಡುವ ಕೆಲಸದಲ್ಲಿ ಮತ್ತಷ್ಟು ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗ್ಲಿ, ಶುಭವಾಗಲಿ. ಧನುರಾಶಿ ಧನುಲಗ್ನ. ಧನುರಾಶಿ ಧನುಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದೆ. ವ್ಯಾಪಾರದಲ್ಲಾಗಲಿ, ವ್ಯವಹಾರಗಳಲ್ಲಾಗಲಿ, ಕೆಲಸ ಕಾರ್ಯಗಳಲ್ಲಾಗಲಿ ಅಥವಾ ನಿಮ್ಮ ನಡೆ ನಡವಳಿಕೆಗಳಲ್ಲಾಗಲೂ ಸಾಕಷ್ಟು ಬದಲಾವಣೆ ತಂದುಕೊಳ್ಳುವಂತಹ ಒಳ್ಳೆ ದಿನ ಇವತ್ತು. ಧನುರಾಶಿಯಲ್ಲಿರ್ತಕ್ಕಂಥವರು ಮನೆ ದೇವರ ಪ್ರಾರ್ಥನೆ ಮಾಡಿ, ಕುಟುಂಬದ ಹಿರಿಯರೊಂದಿಗೆ ನಗನಗ್ತಾ ಇರಿ. ಜೊತೆಗೆ ಯಾವುದೇ ಕಾಯಕವನ್ನು ಮಾಡಬೇಕಾದ್ರೂ ಒಂದು ಸ್ವಲ್ಪ ಆಲೋಚನೆ ಮಾಡಿ, ದುಡುಕಿ ತೀರ್ಮಾನ ತಂದುಕೋಬೇಡಿ. ಯಾರಿಗಾದ್ರೂ ಏನಾದ್ರು ವಸ್ತುಗಳನ್ನು ಕೊಡಬೇಕಾದ್ರೆ, ಹಣ ಕೊಡಬೇಕಾದ್ರೂ, ವಸ್ತು ಕೊಡಬೇಕಾದ್ರೂ, ಕಾಗದ ಪತ್ರಗಳು ಕೊಡಬೇಕಾದ್ರೂ ಒಮ್ಮೆ ಜವಾಬ್ದಾರಿಯಾಗಿ ಆಲೋಚನೆ ಮಾಡಿ ಕೊಡಿ. ಇವತ್ತು ನಿಮ್ಮ ಕರಹಸ್ತದಿಂದ ಆಚೆ ಹೊರಟಂಥ ವಸ್ತುಗಳು ಯಾವುದು ಪುನಃ ಶೀಘ್ರವಾಗಿ ಬಂದು ಕೈ ಸೇರುತ್ತೆ ಅಂತಕ್ಕಂಥದ್ದು ಸುಳ್ಳಿನ ಮಾತು. ಹಾಗಾಗಿ ಒಂದಷ್ಟು ಎಚ್ಚರಿಕೆ ಬೇಕು. ಯಾವುದು ಸರಿ ತಪ್ಪು ಎಂಬತಕ್ಕಂಥದ್ದನ್ನು ಆಲೋಚನೆ ಮಾಡಿ. ಆಮೇಲೆ ಸಾಧ್ಯವಾದಷ್ಟು ಇವತ್ತು ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷದ ನಂತರ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಚಿಂತನೆ ಮಾಡಿ. ಎರಡು ನಲವತ್ತೈದರ ನಂತರ ನಿಮ್ಮ ಚಿಂತನೆ ಲಾಭದಾಯಕವಾಗಿರ್ತಕ್ಕಂಥದ್ದು. ಎರಡು ಗಂಟೆ ನಲವತ್ತೈದು ನಿಮಿಷದೊಳಗೆ ನಿಮ್ಮ ಚಿಂತನೆ, ನೀವು ಮಾಡುವ ಕೆಲಸ ಸ್ವಲ್ಪ ಮಟ್ಟಿಗೆ ಎಲ್ಲೋ ಕೈ ಕಚ್ಚುವಂಥದ್ದು, ಸಮಸ್ಯೆ ಎದುರಾಗುವಂಥದ್ದು, ಅಷ್ಟು ಸುಂದರವಾಗಿರ್ತಕ್ಕಂಥ ಕಾಲ ಅಲ್ಲದ್ದು. ಅದಕ್ಕಾಗಿ ಆಲೋಚನೆ ಮಾಡಿ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕಷ್ಟು ಲಾಭವನ್ನೇ ಧನುರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಧನುರಾಶಿ ಧನು ಲಗ್ನದಲ್ಲಿರ್ತಕ್ಕಂಥವರು ಗುರು ಸಾನ್ನಿಧ್ಯಕ್ಕೆ ಹೋಗಿ ಬರ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಸಾಧ್ಯವಾದರೆ ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥರಾಗಲಿ, ದತ್ತ ಮಹಾರಾಜರಾಗಲಿ, ಅಥವಾ ಒಬ್ಬ ಯಾವ್ದಾದ್ರು ಒಂದು ಶಕ್ತಿಯುತವಾಗಿರ್ತಕ್ಕಂಥ ದೇವಾಲಯ ಆಗಲಿ, ಅಥವಾ ತುಂಬ ಕಡು ಬಡತನದಲ್ಲಿರ್ತಕ್ಕಂತಹ ಬಡ ಕುಟುಂಬಗಳಿಗೆ ನಿಮ್ಮ ಕರಹಸ್ತದಿಂದ ಏನಾದ್ರು ಒಂಚೂರು ದಾನ ಧರ್ಮ ಮಾಡ್ತಕ್ಕಂಥದ್ದಾಗಲಿ, ಇಂತಹ ಕಾಯಕವನ್ನು ಮುಂದುವರಿಸಿ. ಹಾಗೆ ಇವತ್ತಿನ ದಿವಸ ಸಂಜಾಕಾಲ ಸಾಯಂ ಸಂಧ್ಯಾ ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಆರು ನಲವತ್ತೈದರೊಳಗೆ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಅಥವಾ ಗಂಧದ ಪುಡಿಯಿಂದ ನೀರಲ್ಲಿ ಗಂಧವನ್ನು ಕಲಸಿ ಒಂದಷ್ಟು ಶ್ವೇತ ಪುಷ್ಪಗಳಿಗೆ, ಬಿಳಿಯ ಹೂಗಳಿಗೆ ಗಂಧ ಲೇಪನ ಮಾಡಿ ನಿಮಗಿಷ್ಟವಾಗಿರ್ತಕ್ಕಂಥ ದೇವರಿಗೂ ಅಥವಾ ಸಾಂಬ ಸದಾಶಿವನಿಗೂ ಅಥವಾ ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥರಿಗೂ ಆ ಗಂಧ ಮತ್ತು ಪುಷ್ಪಗಳನ್ನು ದೇವರಿಗೆ ಅರ್ಪಣೆ ಮಾಡುವಂಥದ್ದು ಇವತ್ತು ಸಂಜೆ ಮಾಡಿದ್ರೆ, ಅದರಲ್ಲೂ ಸುಗಂಧ ದ್ರವ್ಯದ ಜೊತೆಗೆ ಸುಗಂಧ ದ್ರವ್ಯದೊಂದಿಗೆ ಇವತ್ತು ದೇವರ ಸಾನ್ನಿಧ್ಯದಲ್ಲಿ ನಡೆಯುವಂಥ ಅರ್ಚನಾ ಸಂಕಲ್ಪ ಶೀಘ್ರ ಫಲವನ್ನು ಕೊಡುತ್ತೆ. ಒಳ್ಳೆಯದಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಚೆನ್ನಾಗಿದ್ದಾನೆ, ಗುರುವಿನ ಅನುಗ್ರಹ ಇದೆ. ವ್ಯಾಪಾರದಲ್ಲಾಗಲಿ ವ್ಯವಹಾರಗಳಲ್ಲಾಗಲಿ ಏನಾದರೂ ಒಂದು ಬದಲಾವಣೆ ತಂದುಕೊಳ್ತೀರಿ. ಸಣ್ಣ ಪುಟ್ಟ ವಿಚಾರಕ್ಕೂ ಮೂಗಿಂತದಲ್ಲಿ ಕೋಪ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ವ್ಯಾಪಾರದ ಕಡೆ ಒಂದಷ್ಟು ಗಮನ ಕೊಡಿ. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಯಾರಾದರೂ ಒಬ್ಬರು ನಾಲ್ಕು ಜನ ಬಂದು ನಾನಿದ್ದೀನಿ, ನಾನು ಸಹಾಯ ಮಾಡ್ತೀನಿ ಅಂದರೆ ಅವ್ರು ಮಾಡುವ ಸಹಾಯ ಎಷ್ಟಿರುತ್ತೆ ಅನ್ನೋದನ್ನು ಚಿಂತನೆ ಮಾಡಿ. ಹಾಗಾಗಿ ದುಡುಕಿ ತೀರ್ಮಾನ ತಂದುಕೋಬೇಡಿ. ಹಾಗೆ ಯಾರೊಬ್ಬರನ್ನ ನಂಬಿ ವ್ಯವಹಾರ ಮಾಡಬೇಡಿ. ಕೆಲವು ವಸ್ತುಗಳನ್ನು ಜೋಪಾನ ಕಾಪಾಡ್ಕೊಳ್ಳಿ. ಕೆಲವು ರಹಸ್ಯ ಇರತಕ್ಕಂಥದ್ದು ರಹಸ್ಯವಾಗಿಯೇ ಇರಲಿ, ಅದನ್ನು ಬಹಿರಂಗಪಡಿಸೋದು ಬೇಡ. ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಹೆಣ್ಣು ಮಕ್ಕಳು ಇವತ್ತಿನ ದಿವಸ ನಿಮ್ಮ ಆರೋಗ್ಯದ ಕಡೆ ಲಕ್ಷ್ಯ ಕೊಡಬೇಕು. ಯಾಕೆಂದರೆ ಉಸಿರಾಟ ಪ್ರಕ್ರಿಯೆಯಲ್ಲಾಗಲಿ ಅಥವಾ ಎಡಗಡೆ ಮೊಣಕಾಲು ತುಂಬ ನೋವು ಬರ್ತಕ್ಕಂಥದ್ದಾಗಲಿ, ಇದ್ದಕ್ಕಿದ್ದಂಗೆ ತುಂಬ ಟಯರ್ಡಾಗಿ ಸುಸ್ತಾಗುವಂಥದ್ದು, ಅರ್ಧ ತಲೆನೋವು ಬರ್ತಕ್ಕಂಥದ್ದು, ಕಣ್ಣು ಮಂಜಾಗುವಂಥದ್ದು ಅಥವಾ ಮಾತು ಆಡ್ತಾ ಆಡ್ತಾ ಮಾತು ತೊದಲುವಂಥದ್ದು, ಇಂತೆಲ್ಲ ಸಮಸ್ಯೆಗಳು ಕಾಣಬಹುದು. ಅದಕ್ಕಾಗಿ ಧನ್ವಂತರಿ ಮಹಾವಿಷ್ಣುವನ್ನ ಮಕರ ರಾಶಿಯವರು ತಪ್ಪದಿರ ಪ್ರಾರ್ಥನೆ ಮಾಡಿ ನಿಮ್ಮ ಆರೋಗ್ಯದ ಕಡೆ ಮತ್ತಷ್ಟು ಗಮನ ಕೊಡಿ. ಒಳ್ಳೆಯದಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರಿಗೆ ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಒಂದಷ್ಟು ಅಸಮಾಧಾನವೂ ಇದೆ, ಲಾಭವೂ ಇದೆ. ಲಾಭ ಎಂಬತಕ್ಕಂಥದ್ದು ಕಡೆಯ ಭಾಗದಲ್ಲಿ, ಅಸಮಾಧಾನ ಎಂಬತಕ್ಕಂಥದ್ದು ಪ್ರಾರಂಭದಲ್ಲಿ. ಆದರೆ ಏನೇ ಮಾಡಿದ್ರೂ ಸಹಿತ ದೇವರನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗ್ತಕ್ಕಂಥದ್ದು, ಹಾಗೆ ಒಂದಿಷ್ಟು ಜಪ ತಪ ಅನುಷ್ಠಾನಗಳನ್ನು ಮಾಡ್ತಕ್ಕಂಥದ್ದು, ಯಾವಾಗೂ ಒಂದಷ್ಟು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಮತ್ತು ಸುಂದರವಾದ ಪ್ರಕೃತಿ ಮಡಿಲಲ್ಲಿರ್ತಕ್ಕಂಥ ವನಸಿರಿಗಳಿಗೆ ಒಂದು ಸ್ವಲ್ಪ ನೀರು, ಆಹಾರವೋ ಅಥವಾ ಏನೋ ಒಂದು ರೀತಿ ಮತ್ತೊಬ್ಬರ ಸಹಾಯಕ್ಕಾಗಿ ನಿಲ್ಲುವಂಥದ್ದು. ಮನುಷ್ಯನಿಗೆ ಗ್ರಹಗತಿಗಳು ಸರಿ ಇಲ್ಲದಿದ್ದಾಗ ಒಂದಷ್ಟು ಅಸಮಾಧಾನ ಆಗ್ಬೋದು. ಅದು ಪರ್ಮನೆಂಟ್ ಅಲ್ಲ, ಸ್ವಲ್ಪ ದಿನದಲ್ಲೇ ಬದಲಾಗುತ್ತೆ. ಆದರೆ ನಿಮ್ಮ ಆಧ್ಯಾತ್ಮಿಕದ ಬದುಕು, ಒಳ್ಳೆಯ ಚಿಂತನೆ, ಒಳ್ಳೆಯದರ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ದು, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇವತ್ತು ನೀವು ಮಾಡುವ ಯಾವುದೇ ಕಾಯಕದಲ್ಲಾದರೂ ಒಂದಷ್ಟು ಪ್ರವರ್ಧಮಾನಕ್ಕೆ ಬಂದು ಲಾಭವನ್ನು ಗಳಿಸ್ಕೋಬೇಕಾದ್ರೆ, ವೃತ್ತಿಪರವಾಗಿ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ಇವತ್ತು ನಿಮ್ಮ ಚಿಂತನೆ ಬಹಳ ಅರ್ಥ ಅತ್ಯ ಅರ್ಥ ಇವತ್ತು ನಿಮ್ಮ ಚಿಂತನೆ ಚೆನ್ನಾಗಿರಬೇಕು. ಅದನ್ನು ಅತ್ಯುತ್ತಮವಾದಂಥ ರೀತಿಯಲ್ಲೇ ಮುಂದೆ ನಡೆಸಬೇಕು. ಅದಕ್ಕಾಗಿ ನೀವು ಮಾಡಬೇಕಾದ್ದು, ನಿಮ್ಮ ಅಂಗೈಯಲ್ಲಿ ಒಂದೆರಡು ಹನಿಯಷ್ಟು ಜೇನುತುಪ್ಪನ ಹಾಕ್ಕೊಂಡು ಉತ್ತರಾಭಿಮುಖವಾಗಿ ನಿಂತುಕೊಂಡು ಜೇನುತುಪ್ಪವನ್ನು ಮಹಾಗಣಪತಿನ ಮತ್ತು ಗುರು ಗುರುಗ್ರಹನ, ಹಾಗೆ ಇವತ್ತು ಸಾಧ್ಯವಾದರೆ ಔದುಂಬರ ವೃಕ್ಷದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ಇರುವೆಗಳನ್ನು ನೋಡಿ, ಔದುಂಬರ ವೃಕ್ಷದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ಇರುವೆಗಳಿಗೆ ನಿಮ್ಮ ಕರಹಸ್ತದಲ್ಲಿರ್ತಕ್ಕಂಥ ಜೇನುತುಪ್ಪವನ್ನು ಆ ಇರುವೆಗಳು ತಿನ್ನಲಿಕ್ಕೆ ಪ್ರಸಾದ ಅಲ್ಲಿಗೆ ನೀವು ಕೊಡೋದ್ರಿಂದ ಒಂದಷ್ಟು ಕರ್ಮಫಲಗಳು, ಒಂದಷ್ಟು ಶತ್ರುಗಳು ಖಂಡಿತ ದೂರ ಆಗ್ತಾರೆ. ಇದರಿಂದ ಒಳ್ಳೆ ಫಲವನ್ನ ಸಿದ್ಧಿಪಡಿಸ್ಕೊಳ್ತೀರಿ ಕುಂಭರಾಶಿಯವರು. ಒಳ್ಳೇದಾಗ್ಲಿ, ಶುಭವಾಗಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ವ್ಯಾಪಾರದ ಕಡೆ ಒಂದಷ್ಟು ಲಕ್ಷ್ಯ ಕೊಡಿ. ನೀವು ಮಾಡುವ ಕಾಯಕದಲ್ಲಿ ಅಂದ್ರೆ ಏನ್ ಕೆಲಸ ಮಾಡಬೇಕು ಅಂತಿದ್ದೀರಿ, ಯಾವ ವೃತ್ತಿ ಧರ್ಮದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಿರ್ತೀರಿ, ಯಾವ ಕೆಲಸ ಕಾರ್ಯಗಳನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೋಬೇಕು ಅಂತಿರ್ತೀರಿ, ಅದೆಲ್ಲವರೂ ಸಹಿತ ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಆದರೆ ಇವತ್ತಿನ ದಿವಸ ಮಾತ್ರ ಯೋಚನೆ ಮಾಡಬೇಕಾದ್ದು ಮಹಾವಿಷ್ಣು ಆರಾಧನೆ, ಮಹಾವಿಷ್ಣು ದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾದರೆ ಮತ್ತಷ್ಟು ಒಂದು ಅರ್ಥಗರ್ಭಿತವಾದಂತಹ ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಒಂದಷ್ಟು ಜನಕ್ಕೆ ಉಸಿರಾಟ ಪ್ರಕ್ರಿಯೆಯಲ್ಲಿ ಒಂದಿಷ್ಟು ಸಮಸ್ಯೆ ಆಗಬಹುದೇನೋ, ಆದಷ್ಟು ಎಚ್ಚರಿಕೆ ಇರಲಿ, ಆರೋಗ್ಯದ ಕಡೆ ಮತ್ತಷ್ಟು ಗಮನ ಇರಲಿ. ಹಾಗೆ ಗುರು ಹಿರಿಯರಾಗ್ಲಿ, ಆತ್ಮೀಯರಾಗ್ಲಿ, ಜೊತೆಲಿರ್ತಕ್ಕಂಥ ಸ್ನೇಹಿತರಾಗ್ಲಿ, ಯಾರೊಬ್ಬರಾದರೂ ಸಹಿತ ಅವರಿಂದ ಒಂದಷ್ಟು ಒಳಿತನ್ನ, ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಏಕದಂತಾಯುದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತೆ ಪ್ರಚೋದಯಾತ್. ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ಇವತ್ತಿನ ದಿವಸ ಸಾಧ್ಯವಾದರೆ ಔದುಂಬರ ಪ್ರಾರ್ಥನೆ, ಅಶ್ವತ್ಥ ಪ್ರಾರ್ಥನೆ ಮತ್ತಷ್ಟು ವಿಶೇಷವಾದ ಫಲವನ್ನು ಕೊಡುತ್ತೆ. ಹಾಗೆ ಗೋವುಗಳಿಗೆ ಒಂದಷ್ಟು ಗೋಗ್ರಾಸವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅದು ಮತ್ತಷ್ಟು ವಿಶೇಷವಾದ ಫಲವಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.